Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Congress ಸರ್ಕಾರ ಇರುವ ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯದಲ್ಲಿ RSS ತನ್ನ ಸಭೆ ನಡೆಸುತ್ತೆ. ಆ ಸಭೆಯಲ್ಲಿ ವಿವಿಯ ಕುಲಪತಿ, ಕುಲಸಚಿವರು, ಪ್ರಾಧ್ಯಾಪಕರು ಭಾಗಿಯಾಗ್ತಾರೆ. ಅಲ್ಲಿ RSS ನಾಯಕರು ಮುಂದೇನು ಮಾಡಬೇಕು ಅಂತ ಸಲಹೆ ಸೂಚನೆ ಕೂಡ ಕೊಡ್ತಾರೆ. ಅದನ್ನ ಯೂನಿವರ್ಸಿಟಿಯವರು ಒಪ್ಪಿ ಅವರ ಪಾದಕ್ಕೆ ಶರಣಾಗ್ತಾರೆ. ಹಾಗಿದ್ರೆ ಕರ್ನಾಟಕ ರಾಜ್ಯದಲ್ಲಿರುವ ಯೂನಿವರ್ಸಿಟಿಗಳನ್ನ ಈ ಸರ್ಕಾರ RSSನವರಿಗೆ ಒಪ್ಪಿಸಿದ್ಯಾ ಅನ್ನೋದು ನಮ್ಮ ಪ್ರಶ್ನೆ. ನಮ್ಮ ಸಚಿವ ಪ್ರಿಯಾಂಕ್ ಖರ್ಗೆ ಇದ್ದಾರಲ್ಲ, ಅವ್ರು ಬಾಯ್ ಬಿಟ್ರೆ ಸಾಕು, ಅಲ್ಲಿ ಸೈದ್ಧಾಂತಿಕತೆಯ ಬಗ್ಗೆ, ವೈಚಾರಿಕತೆಯ ಬಗ್ಗೆ ಮಾತುಗಳಿರುತ್ತೆ. ಅವರು ದಿನಾಲೂ RSS ವಿರುದ್ಧ, ಅವರ ಸಿದ್ಧಾಂತದ ವಿರುದ್ಧ, ಅವರ ಕೇಸರೀಕರಣದ ವಿರುದ್ಧ ವಾಗ್ದಾಳಿ ನಡೆಸ್ತಾನೆ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಪ್ರಿಯಾಂಕ್ ಖರ್ಗೆ ಅವರು RSS ಅನ್ನ ಚೆಂಡಾಡಿ ಬಿಡ್ತಾರೆ ಅಂತ ಅನ್ಕೋಬೇಕು. ಆದ್ರೆ ಅದೇ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಸಚಿವರಾಗಿರುವ ಕಲಬುರಗಿ ಜಿಲ್ಲೆಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲೇ RSS ಸಭೆ ನಡೆಸಿದೆ. ಹೌದು, Congress ಆಡಳಿತ ಇರುವ ಸಿದ್ದರಾಮಯ್ಯನವರು ಸಿಎಂ ಆಗಿರುವ, ಪ್ರಿಯಾಂಕ್ ಖರ್ಗೆ ಅವರು ಉಸ್ತುವಾರಿ ಸಚಿವರಾಗಿರುವ, Congress ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ನೆಲವಾದ ಕಲಬುರಗಿ ಜಿಲ್ಲೆಯ ಕೇಂದ್ರೀಯ ಯೂನಿವರ್ಸಿಟಿಯಲ್ಲಿ RSS ಸಭೆ ನಡೆಸಿದೆ. ಯಾವ RSS ವಿರುದ್ಧ ಇವರು ದಿನಾಲು ಮಾತಾಡ್ತಾರೋ ಅದೇ RSSಗೆ ವಿಶ್ವವಿದ್ಯಾಲಯದಲ್ಲಿ ಸಭೆ ನಡೆಸಲು ಇವರ ಸರ್ಕಾರದ ಅವಧಿಯಲ್ಲೇ ಅವಕಾಶ ಸಿಕ್ಕಿದೆ. RSSನವರು ದೇಶದ ಶೈಕ್ಷಣಿಕ ಸಂಸ್ಥೆಗಳನ್ನ ಕೇಸರೀಕರಣ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡುವುದು ಇವರೇ, ಕೊನೆಗೆ ತಮ್ಮ ಸರ್ಕಾರದ ಅಡಿಯಲ್ಲಿ ಕೇಸರೀಕರಣ ಮಾಡಲು ಅವಕಾಶ ಕೊಡೋದು ಕೂಡ ಇವರೇ ಎಂಬಂತಾಗಿದೆ. ಇವರೆಂತಹ ನಾಲಾಯಕ್ಗಳಿರ್ಬೇಕು ಹೇಳಿ? ಇವರ ಹಣೆ ಬರ ನೋಡಿ. ನಾವು ಅಲ್ಪಸಂಖ್ಯಾತರ ರಕ್ಷಕರು ಅನ್ನೋ ಈ ಸರ್ಕಾರಕ್ಕೆ ಹಿಜಾಬ್ ಬಗ್ಗೆ BJP ಸರ್ಕಾರ ಹೊರಡಿಸಿರುವ ಆದೇಶವನ್ನ ಈವರೆಗೆ ವಾಪಸ್ ತಗೊಳ್ಳೋಕೆ ಆಗಿಲ್ಲ. ಕೋರ್ಟ್ ಕತೆ ಹೇಳಿ ಇವರು ಜನರ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇವರು ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೀತು, ಆದ್ರೆ ಈವರೆಗೆ ಇವರು ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿನಿಯರ ಕಣ್ಣೀರಿಗೆ ಬೆಲೆ ಕೊಟ್ಟಿಲ್ಲ. ಆದ್ರೆ RSS ಮುಂದೆ ಇವರು ಸೊಂಟ ಬಗ್ಗಿಸಿ ನಿಂತಿದ್ದಾರೆ. ಯೂನಿವರ್ಸಿಟಿಯೊಳಗೆ RSS ಸಭೆ ನಡೆಸೋಕೆ ಇವರ ಆಡಳಿತದಲ್ಲೇ ಅವಕಾಶ ಸಿಕ್ಕಿದೆ. ಜುಲೈ ಹದಿನೆಂಟರಂದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಡಗಂಚಿಯಲ್ಲಿರುವ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಅತಿಥಿ ಗೃಹದಲ್ಲಿ RSS ಸಭೆ ನಡೆಸುತ್ತೆ. ಅದರಲ್ಲಿ ಕುಲಪತಿ ಭಾಗಿಯಾಗ್ತಾರೆ, ಕುಲಸಚಿವರು ಹಾಜರಿರ್ತಾರೆ, ಹಿರಿಯ ಪ್ರಾಧ್ಯಾಪಕರು ಕೂಡ ಭಾಗಿಯಾಗ್ತಾರೆ. ಅವರೆಲ್ಲರೂ RSS ನಾಯಕರ ಕಾಲಿಗೆ ನಮಸ್ಕರಿಸ್ತಾರೆ. ಅಲ್ಲಿ ಭಾಗವಧ್ವಜವೂ ಇಡಲಾಗತ್ತೆ, RSS ಗೀತೆಯು ಹಾಡಲಾಗತ್ತೆ.
ನಮಸ್ತೆ ಸದಾವತ್ಸಲೆ ಗೀತೆಗೆ ಅಲ್ಲಿದ್ದವರು RSS ಶೈಲಿಯಲ್ಲಿ ಎದೆಗೆ ಕೈಯಡ್ಡ ಹಿಡಿದು ಗೌರವ ಕೊಡ್ತಾರೆ. ಕೊನೆಗೆ ಭಗವದ್ಧ್ವಜಕ್ಕೆ ಎಲ್ಲರೂ ನಮನ ಮಾಡ್ತಾರೆ. ಇದೆಲ್ಲ ನಡೆದಿರೋದು ಕಲಬುರಗಿ ಜಿಲ್ಲೆಯ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ. ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಇರುವ ರಾಜ್ಯದಲ್ಲಿ, RSS ಅಂದ್ರೆ ಉರಿದು ಬೀಳುವ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿಯಾಗಿರುವ ಜಿಲ್ಲೆಯಲ್ಲಿ, RSS ವಿರೋಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರಿನಲ್ಲಿ ಈ ಸಭೆಯ ವಿಡಿಯೋ ಹೊರಗೆ ಬಂದು ಅದು ವೈರಲ್ ಆಗದೆ ಇರ್ತಿದ್ರೆ ಯಾರಿಗೂ ಗೊತ್ತೇ ಆಗ್ತಾ ಇರಲಿಲ್ಲ. ಅಲ್ಲಿ ಹಾಜರಿದ್ದ ಕೆಲವು ಸಂಶೋಧನಾ ವಿದ್ಯಾರ್ಥಿಗಳು ಸಭೆಯ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ್ರು. ಅದು ಗೊತ್ತಾಗಿದ್ರಿಂದ ಆ ವಿಡಿಯೋವನ್ನ ಡಿಲೀಟ್ ಮಾಡಿಸಿದ್ರು. ವಿದ್ಯಾರ್ಥಿಗಳಿಗೆ ಬೆದರಿಕೆ ಕೂಡ ಹಾಕಿದ್ರಂತೆ. ಕೊನೆಗೆ ಆ ಡಿಲೀಟ್ ಆದ ವಿಡಿಯೋ ರೀಸ್ಟೋರ್ ಆಗಿದ್ರಿಂದ ಎಲ್ಲವೂ ಬಯಲಾಗಿದೆ. ಇಲ್ಲಾಂದ್ರೆ ಯೂನಿವರ್ಸಿಟಿಯೊಳಗೆ RSS ಸಭೆ ನಡೆಸಿದ್ದು ಬೆಳಕಿಗೆ ಬರ್ತಾನೆ ಇರಲಿಲ್ಲ. ಇಂತಹ ಅದೆಷ್ಟೋ ಸಭೆಗಳನ್ನ ಅದೆಷ್ಟೋ ಯೂನಿವರ್ಸಿಟಿಗಳಲ್ಲಿ RSS ನಡೆಸ್ತಾ ಇದೆಯೋ ಏನೋ. ಇವರು ಬೇಕಾಬಿಟ್ಟಿ ಸಭೆ ನಡೆಸಲು ಯೂನಿವರ್ಸಿಟಿಗಳೇನು ನಾಗಾಪುರದ RSS ಕಚೇರಿಯ ಶಾಖೆಗಳ? ಕೆಲ ಸಂಶೋಧನಾ ವಿದ್ಯಾರ್ಥಿಗಳು ಹೇಳುವ ಪ್ರಕಾರ RSS ನ ಈ ಸಭೆ ನಡೆಸಿಕೊಡಲು ಬೇರೆ ರಾಜ್ಯದ ಐವರು ಪ್ರಮುಖ RSS ನಾಯಕರು ಬಂದಿದ್ರಂತೆ. ಅವರೆಲ್ಲ ಹಿಂದಿಯಲ್ಲೇ ಮಾತಾಡ್ತಾ ಇದ್ರಂತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ RSS ಸ್ಥಾಪನೆಯಾಗಿ ನೂರು ವರ್ಷ ತುಂಬುವ ಹಿನ್ನೆಲೆಯಲ್ಲಿ ಕಲಬುರಗಿಯಲ್ಲಿ RSS ಚಟುವಟಿಕೆ ವಿಸ್ತರಿಸುವ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ನಡೆದಿದೆಯಂತೆ. ಉತ್ತರ ಭಾರತದಲ್ಲಿ RSS ತುಂಬಾ ಸ್ಟ್ರಾಂಗ್ ಆಗಿದೆ. ಅದೇ ರೀತಿ ದಕ್ಷಿಣ ಭಾರತದಲ್ಲೂ RSS ಅನ್ನ ಬಲಗೊಳಿಸುವ ಬಗ್ಗೆ ಚರ್ಚೆಯಾಗಿದೆಯಂತೆ. ಆ ಬಲಗೊಳಿಸುವ ಕೆಲಸವನ್ನ ಕಲಬುರಗಿಯಿಂದಲೇ ಮಾಡಬೇಕು ಎಂಬ ಚರ್ಚೆಯಾಗಿದೆಯಂತೆ. ಅದಕ್ಕಾಗಿ ಕಲಬುರಗಿಯಲ್ಲಿ ಒಂದು ದೊಡ್ಡ ಸಮಾವೇಶ ನಡೆಸುವ ಕುರಿತು ಚರ್ಚೆ ಮಾಡಿದ್ರಂತೆ. ಯಾವ ಸರ್ಕಾರ ಇದ್ರೂ ಹೆದರ್ಬೇಕಾಗಿಲ್ಲ, ಯಾವ ಸರ್ಕಾರಕ್ಕೂ ಯಾವ ಸಚಿವರಿಗೂ ಹೆದರುವ ಅಗತ್ಯನೇ ಇಲ್ಲ ಅಂತ RSS ನಾಯಕರು ಹೇಳಿದ್ರಂತೆ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆಗೆ ಹೆದರಬೇಡಿ ಅಂತ ಹೇಳಿರೋದು. ಇಷ್ಟೆಲ್ಲ ನಡೆಯುವಾಗ ಸಚಿವ ಖರ್ಗೆ ಎಲ್ಲಿ ಕಡಲೆಕಾಯಿ ತಿಂತ ಕೂತಿದ್ರೋ ಗೊತ್ತಿಲ್ಲ. ಅವರು ಗೌಪ್ಯವಾಗಿ ನಡೆಸಿದ್ರು. ವಿಡಿಯೋ ಹೊರಗೆ ಬಂದ ಮೇಲೆ ಗೊತ್ತಾಯಿತು ಅಂತಾನೆ ಇಟ್ಕೊಳ್ಳೋಣ. ಆ ನಂತರದಲ್ಲಿ ಸರ್ಕಾರ ಏನ್ ಮಾಡ್ತು? ಯಾವ ಕ್ರಮ ತೆಗೆದುಕೊಳ್ತು? RSS ಕಂಡ್ರೆ ಉರಿದು ಬೀಳುವ ಪ್ರಿಯಾಂಕ್ ಖರ್ಗೆ ಯಾಕೆ ಈಗಲೂ ಸುಮ್ಮನಿದ್ದಾರೆ? ಯೂನಿವರ್ಸಿಟಿಯೊಳಗೆ RSS ಒಂದು ಸಭೆ ಮಾಡಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟವರಿಗೆ ಒಂದಷ್ಟು ನಿರ್ದೇಶನ ಕೊಟ್ಟು ಹೋಗುತ್ತೆ ಅಂದ್ರೆ ಏನರ್ಥ? ಸಂಬಂಧಪಟ್ಟವರ ಮೇಲೆ ಈವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ಏನರ್ಥ? ಹಾಗಿದ್ರೆ ಕರ್ನಾಟಕದಲ್ಲಿರುವ ಯೂನಿವರ್ಸಿಟಿಗಳನ್ನ ಸಿದ್ದರಾಮಯ್ಯ ಸರ್ಕಾರ RSS ಪಾದಕ್ಕೆ ಒಪ್ಪಿಸಿದೆಯಾ? ಒಪ್ಪಿಸಿದ್ರೆ ನಾವು ಒಪ್ಪಿಸಿದ್ದೇವೆ ಅಂತ ಹೇಳಿಬಿಡ್ಲಿ.
ಈ ಸರ್ಕಾರ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕುಲಪತಿ ಮಾಡಲು ಹಿಂದೇಟು ಹಾಕಿತ್ತು. ಅಲ್ಲಿ ಒಬ್ಬ ಸಂಘ ಪರಿವಾರದ ದೋಸ್ತಾಗಿರುವ ವ್ಯಕ್ತಿಗೆ ಮಣೆ ಹಾಕಿತ್ತು. ಈಗ ಕಲಬುರಗಿ ವಿವಿಯಲ್ಲಿ ಆರ್ ಎಸ್ ಎಸ್ ಸಭೆ ನಡೆಸಿದೆ. ಇದು ವಿಶ್ವವಿದ್ಯಾಲಯಗಳನ್ನ ಕೇಸರೀಕರಣ ಮಾಡುವ ಭಾಗವಾಗಿ ನಡೆದಿದೆ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿ ಆರ್ ಎಸ್ ಎಸ್ನ ಕೇಸರೀಕರಣದ ವಿರುದ್ಧವಾಗಿ ಮಾತನಾಡಲು ಈ ಸರ್ಕಾರಕ್ಕೆ, ಈ ಸಿಎಂಗೆ, ಈ ಕಲಬುರಗಿ ಉಸ್ತುವಾರಿ ಸಚಿವರಿಗೆ ಯಾವುದೇ ನೈತಿಕತೆ ಇರುವುದಿಲ್ಲ. ಇವರು ಕೇವಲ ಬಾಯಲ್ಲಷ್ಟೇ ಪ್ರತಾಪ ತೋರಿಸುವವರು. ಇವರು ಕೈಲಾಗದವರು ಅಂತ ಅಂದ್ಕೊಂಡು ನಾವು ಸುಮ್ಮನಿರ್ಬೇಕಷ್ಟೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.